ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Meghana Vlogs. Friends, ಇವತ್ತು ಸೋಮವಾರ. ಸೋಮವಾರದ ವ್ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 10 ಓ ಕ್ಲಾಕ್ ಆಯಿತು. ನಾನಿವತ್ತು ಡ್ಯೂಟಿಗೆ ಹೋಗಿಲ್ಲ, ಮನೆಯಲ್ಲೇ ಇದ್ದೀನಿ. ಡ್ಯೂಟಿಗೆ ಹೋಗೋಣ ಅಂತಲೇ ರೆಡಿ ಆಗ್ತಾಯಿದ್ದೆ, ಬಟ್ ಸ್ವಲ್ಪ ಹುಷಾರಿಲ್ಲದೆ ಹೋದ ಥರ ಅದೇ. ನಿನ್ನೆಯಿಂದ ಫುಲ್ ಹೊಟ್ಟೆ ನೋವು ಕಂಟಿನ್ಯೂ ಆಗಿರೋದು. ನೈಟೆಲ್ಲ ಸ್ವಲ್ಪ ಬಿಟ್ಟಿತ್ತು. ಮತ್ತೆ ಮಾರ್ನಿಂಗು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಬರೋ ಅಷ್ಟರಲ್ಲಿ ಮತ್ತೆ ಸ್ಟಾರ್ಟ್ ಆಯಿತು. ಹಾಗಾಗಿ ಇವತ್ತು ರೆಸ್ಟ್ ಮಾಡಿಬಿಡೋಣ, ಹೋಗೋದು ಬೇಡ ಅಂದ್ಬಿಟ್ಟು ಇವತ್ತು ಲೀವ್ ತಗೊಂಡೆ. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸೋಮವಾರ ಅಲ್ವಾ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿದ್ದೆ ನಾನು ಡ್ಯೂಟಿಗೆ ಹೋಗೋಣ ಅಂತ. ಆಮೇಲೆ ಫುಲ್ ಹೊಟ್ಟೆ ನೋವು ಹಿಡ್ಕೊಬಿಡ್ತು ಮತ್ತೆ. ಹಾಗಾಗಿ ನಿನ್ನೆನೂ ತುಂಬ ಹೊಟ್ಟೆ ನೋವಿಂದ ಸ್ವಲ್ಪ ಲೈಟಾಗಿ ಜ್ವರ ಬರೋ ಥರ ಎಲ್ಲ ಆಗಿತ್ತು. ಮತ್ತು ಇವತ್ತು ಡ್ಯೂಟಿಗೆ ಹೋಗಿ ಮತ್ತೆ ಸುಮ್ಮನೆ ಏನಕ್ಕೆ ಹೋಗೋದು ಅಂದ್ಬಿಟ್ಟು, ಮತ್ತೆ ಹೋಗಿ ಹಾಫ್ ಡೇ ಎಲ್ಲ ಮುಗಿಸಿ ಏನಕ್ಕೆ ಬರೋದು ಬೇಡ ಅಂದ್ಬಿಟ್ಟು ಹಾಗೆ ನಾನು ಹೋಗಿಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ಮನೆಯಲ್ಲೇ ರೆಸ್ಟ್ ಮಾಡೋಣ ಅಂತ ಮನೆಯಲ್ಲೇ ಇದ್ದೀನಿ ಇವತ್ತು. ಟಿಫನ್ ಕೂಡ ನಾನೇನೂ ಮಾಡಿಲ್ಲ. ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಹಾಗೆ ಸ್ವಲ್ಪ ಹಾಗೆ ಟಿವಿ ನೋಡ್ತಾ ಇಲ್ಲೇ ಮಲ್ಕೊಂಡೆ. ಆಮೇಲೆ ಹಾಗೆ ಮತ್ತೆ ಸ್ವಲ್ಪ ಕರೆಂಟ್ ಹೋಯಿತು, ಹಾಗೆ ಕೂತಿದ್ದೀನಿ. ಗಿರಿ ಕೂಡ ಅಂಗಡಿಗೆ ಹೋಗಿದ್ದಾರೆ, ಅವರು ಕೂಡ ಇನ್ನೂ ಬಂದಿಲ್ಲ. ಮಾರ್ನಿಂಗೇ ಹೋದರು ಅವರು. ಯಾರೋ ಚಿಕನ್ ಬೇಕು ಅಂತ ಇದ್ದಾರೆ, ರೆಸಾರ್ಟಲ್ಲಿ ಕಾಲ್ ಬಂತು ಅಂದ್ಬಿಟ್ಟು ಹೋಗಿದ್ದಾರೆ. ನೋಡಿ, ನಂಗೆ ಚಳಿಗಾಲ ಅಲ್ವ ಇವಾಗ, ಹಾಗಾಗಿ ಇದು ನಂಗೆ ಮಾರ್ಕ್ಸ್ ಇದೆಲ್ಲ ಸ್ವಲ್ಪ ಎದ್ದು ಕಾಣಿಸುತ್ತೆ ಅಸಹ್ಯವಾಗಿ. ಹಾಗೆ ನಿನ್ನೆ ಚಿಪ್ಸ್ ತಂದಿದ್ದೀನಿ ಅಲ್ಲ, ಆ ಚಿಪ್ಸು ಎಳೀತಾ ಇದೆ, ತಿನ್ನು ಬಾ ತಿನ್ನು ಬಾ ಅಂತ ಎಳೀತಾ ಇದೆ. ಅದನ್ನು ಆಮೇಲೆ ತಿಂತೀನಿ. ಮತ್ತು ಸ್ವಲ್ಪ ಬೇಗ ಎದ್ದಿರೋದಕ್ಕೆ ಸ್ವಲ್ಪ ನಿದ್ದೆ ಎಳೀತಾ ಇದೆ. ಏನಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಸ್ನಾನನೂ ಮಾಡಿ ಎಲ್ಲ ಆಗಿದೆ. ಇವತ್ತು ಸ್ವಲ್ಪ ತುಂಬ ರೆಸ್ಟ್ ಮಾಡಬೇಕು ಇವತ್ತು, ಯಾಕಂದರೆ ತುಂಬ ದಿನ ಆಗಿತ್ತು ನಾನು ಮನೇಲಿದ್ದು, ಲೀವ್ ಹಾಕ್ಕೊಂಡು ಮನೇಲಿದ್ದು ತುಂಬ ಜಾಸ್ತಿ ಹೊತ್ತು ಮಲ್ಕೊಳ್ದೇ ತುಂಬ ದಿನ ಆಗಿತ್ತು. ಹಾಗಾಗಿ ಇವತ್ತು ಫುಲ್ ರೆಸ್ಟ್ ಮಾಡೋಣ ಅಂತ ಮನೇಲೇ ಇದ್ಬಿಟ್ಟು, ಇವತ್ತು ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಂ ಹಾಂ, ಯಾಕೆ ರಾಮನಗರ ಹೋಗ್ತಿದ್ದೀರಾ? ಮತ್ತೆ?
ಹೆಣ್ಣು ನೋಡಕ್ ಹೋಯ್ತಾ ಇದ್ದೀನಿ.
ಓಹೋ, ತೋರಿಸಿ ಮೂತಿನ ಒಂಚೂರು ಈ ಕಡೆ ತಿರುಗಿಸಿ.
<laughs> ಹಿಂದೆ ಏನೋ ಇದೆ ನೋಡು, ಟೀ ಶರ್ಟಿಂದ. ಯಾಕ್ರಿ?
ಹೆಣ್ಣು ನೋಡಕ್ಕಣೆ.
ಎಷ್ಟೊತ್ತು ಬರೋದು?
ಬರೋದು 3 ಗಂಟೆ.
ಏಕೆ?
ಹೆಣ್ಣು ನೋಡಕ್ ಹೋಯ್ತಾ ಇದ್ದೀನಿ.
ಗಾಡೀಲಿ ಹೋಯ್ತಾ ಇದ್ದೀರಾ, ಕಾರಲ್ಲ?
ಬೈಕಲ್ಲಿ.
ಹೇಳ್ರಿ ಕರೆಕ್ಟಾಗಿ.
ಬರೀತಾ ಇದೆ ಸರ್. ಹಾಂ.
ಕರೆಕ್ಟಾಗಿ ಹೇಳೋಗ್ರಿ ಅಂದರೆ ಹೇಳೋಗ್ತಾ ಇಲ್ಲ, ಹಂಗೆ ಹೋಗ್ತಾ ಇದ್ದಾರೆ. ರೀ, ನಿನ್ನನ್ನು ನೀನು ಟಿವಿಲಿ ನೋಡ್ಬಿಟ್ಟು ಏನು ಅನ್ನಿಸ್ತಾ ಇದೆ?
ಹಾಂ. ಏನು ಅನಿಸ್ತಿಲ್ಲ.
ಯಾಕೆ ಏನು ಅನ್ನಿಸ್ತಿಲ್ಲ? ಆ ಗಡಿಯಾರ ನಿಂತೋಗಿದೆ ರೀ, ಅದಕ್ಕೊಂದು ಶೆಲ್ ಹಾಕ್ರಿ.
ಚಕ್ರ ಇಲ್ಲ ಅದಕ್ಕೆ.
ಚಕ್ರ ಇಲ್ವಾ?
ಹಾಂ.
ಏನು ಚಕ್ರ ಇಲ್ಲ? ಈ ಬಿಸಿಲಲ್ಲಿ ಏನಕ್ಕೆ ಬ್ಲ್ಯಾಕ್ ಶರ್ಟ್ ಹಾಕೊಂಡು ಹೋಗ್ತೀರಾ?
ನೋಡಕ್ಕೆ.
ನೋಡಿ ಮುಖ ಹೆಂಗಾಗಿದೆ ಬ್ಲ್ಯಾಕ್ಗೆ. ಬಿಸಿಲಲ್ಲಿ ಬ್ಲ್ಯಾಕ್ ಹಾಕಬಾರ್ದು ಜಾಸ್ತಿ.
ಹ್ಞೂ. ಆಮೇಲೆ
ಆಮೇಲೆ ನಮ್ಮ ವ್ಲಾಗ್ನ ನಾವೇ ಟಿವಿಲಿ ನೋಡ್ಕೊಳ್ಳೋದು <laughs> ನೋಡಿ.
ಹ್ಞೂ ಹ್ಞೂ
ಏನು ನಿಮ್ಮ ಕಾಲು ಹಿಂಗೆ ಮುಟ್ಟಿದ್ರೆ ಶಾಕ್ ಹೊಡಿತಾ ಇದೆ, ಶಾಕ್ ಹೊಡೆದಂಗಾಗೋಯ್ತು.
ಹ್ಞೂ.
ಮ್ಯೂಟ್ ಮಾಡ್ತೀನಿ ನನಗೆ.
ಕೇಳ್ಬಿಡ್ತೀನಿ ತೊಳೆ.
ಗೈಸ್, ಇವತ್ತೊಂಥರ ಹುಚ್ಚಿ ಥರ ಇದ್ದೀನಿ, ಮನೇಲೇ ಇದ್ದೀನಲ್ವ, ಅದಕ್ಕೆ ಒಂಥರ ಹುಚ್ಚಿ ಥರ ರೀ. ಇವಾಗ ರಾಮನಗರ ಹೋಗ್ತೀನಿ ಅಂದೆ.
ಹೋಗಲ್ಲ ನಾನು.
ಏಕೆ?
ಬಿಸಿಲು.
ಕಾರಲ್ಲಿ ಹೋಗಕ್ಕೆ ಬಿಸಿಲೇ?
ಹ್ಞೂ.
ಹಾಂ, ಕಾರಲ್ಲಿ ಹೋಗಕ್ಕೆ ಬಿಸಿಲೇ? ಆಯ್ತು ಬನ್ನಿ, ಹೋಗಿ ಬರುವ. ನಾನು ಬರ್ತೀನಿ, ನನಗೂ ಬೇಜಾರು ಮನೇಲಿ.
ಬೇಡ ಬೇಡ.
ಬಿಡು ಬಿಡು, ಹೋಗ್ಬಿಟ್ಟು ಬರೋಣ. ಇಲ್ಲ ಹೋಗಿ ಸ್ನಾನ ಮಾಡಿ, ಸ್ನಾನ ಮಾಡಿ ಆಯ್ತು ಹೋಗಿ.
ಅಂಗಡಿ. ಹ್ಞೂ. ಅಂಗಡಿ ವಾಶ್ ಮಾಡಬೇಕು.
ಇನ್ನು ಅಂಗಡಿ ತೊಳಿದೆ, ಮತ್ತೆ ಏನಕ್ಕೆ ಹೋಗಿದ್ರಿ ಕನಕಪುರಕ್ಕೆ? ಹಾಂ, ಸುಮ್ಮನೆ ಯಾಕೆ ಹೋಗಿದ್ದೆ ಕನಕಪುರಕ್ಕೆ?
ಸುಮ್ಮನೆ. ಸುಮ್ಮನೆ ಹಂಗೆ.
ನಾವು ಮುರುಡೇಶ್ವರ ಹೋಗಿದ್ವಿ ಆವಾಗ, ಎಷ್ಟು ಚೆನ್ನಾಗಿತ್ತಲ್ಲ ಗಿರಿ, ನಾವಿಬ್ಬರೇ ಹೋಗಿದ್ವಿ.
ಹ್ಞೂ.
ನಾವು ಸುಮ್ಮನೆ ಗೋವಾ ಹೋಗಬಾರ್ದಿತ್ತು ರೀ. ಗೋವಾ ಹೋಗೋದ್ರ ಬದಲು ಈ ಥರ ಮತ್ತೆ ಮುರುಡೇಶ್ವರನೋ ಬೇರೆ ಕಡೆ ಎಲ್ಲಾರ ಹೋಗಿದ್ರೆ ನಮ್ಮ ಒಂಥರ ಚೆನ್ನಾಗಿರೋದಲ್ವೇ? ಹಾಂ, ಆ ಗೋವಾ ಹೋಗ್ಬಿಟ್ಟು ಸುಮ್ಮನೆ ಏನೂ ಇಲ್ಲ ಅಲ್ಲಿ ಗೋವಾದಲ್ಲಿ, ಸುಮ್ಮನೆ ಹೋಗೋದೇ ದುಡ್ಡು ವೇಸ್ಟು. ಇಲ್ಲಾಂದರೆ ಚಿಕ್ಕಮಂಗ್ಳೂರು ಸೈಡ್ ಹೋಗಬೇಕಿತ್ತು ಅಲ್ವಾ, ಮುಳ್ಳಯ್ಯನಗಿರಿ ಎಲ್ಲ ನೋಡ್ಕೊ ಬರ್ಬೋದಿತ್ತು, ಚೆನ್ನಾಗಿರೋದು ಪ್ಲೇಸು. ಕರೆಂಟು ಹೊಂಟೋಯ್ತು ಗೈಸ್.
ಏನು?
ಏನಿಲ್ಲ.
ನನ್ನ ಬ್ಲಾಗಿಗೆ ಏನಾರು ಹೇಳಿ ಅಟ್ಲೀಸ್ಟು.
ಏನು ಹೇಳ್ತೇನೆ ನಿನ್ನ ವ್ಲಾಗ್ಗೆ?
ಏನಾದರೂ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ನಾನು ಹೇಳಲ್ಲ.
ಮತ್ತೆ ಯಾರು ಹೇಳ್ತಾರೆ?
ನಿಮ್ಮ ತಾತ.
ನಮ್ಮ ತಾತಂತ ಕೇಳ್ತೀರ ನೀವು? ರೀ, ಏನಾದ್ರು ಹೇಳಿ.
ಏನು ಹೇಳಲ್ಲ ನಾನು.
ನೋಡಿ ಗೈಸ್, ಏನಾದರೂ ಮಾತಾಡ್ಸಿದ್ರು ಏನೂ ಅಷ್ಟು ಮಾತಾಡಲ್ಲ ಇವರು. ನನ್ನ ವ್ಲಾಗಿಗೂ ಏನೂ ಮಾತಾಡಲ್ಲ ಗೈಸ್ ಇವರು. ಏನಾದ್ರು ಮಾತಾಡೋಕ್ಕೆ ಹೇಳಿ ಗೈಸ್, ನೀವಾದ್ರೂ ಮಾತಾಡೋಕ್ಕೆ ಹೇಳಿ ಇವ್ರಿಗೆ. ಏನು ಬಾಯೇ ಬಿಡಲ್ಲ ಜಾಸ್ತಿ. ಇದೇ ಥರ ನಾನು ಒತ್ತಿ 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 ಮಾತಾಡಿಸಿ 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 ಬಾಯಿ ಬಿಡಿಸ್ಬೇಕು, ಇಲ್ಲಾಂದರೆ ಬಾಯೇ ಬಿಡಲ್ಲ. ಆ ಫೋನ್ ಒಂದು ಇದ್ಬಿಟ್ರೆ, ಆ ಫೋನೊಂದು, ಆ TV ಒಂದು, ಫೋನ್ ಒಂದು ಇದ್ಬಿಟ್ರೆ ಅಂತೂ ಬಿಡಿ, ಏನು ಬೇಡ. ಏನಂದರೆ ಏನು ಬೇಡ, ಹೆಂಡ್ತಿನೂ ಬೇಡ. ಆ ಫೋನ್ ಒಂದು ಇದ್ಬಿಟ್ರೆ, ಆ ರೀಲ್ಸ್ ನೋಡ್ಕೊಂಡಿದ್ರೆ ಆ ಥರ ಇವರು. ಓಕೆ ಗೈಸ್, ಇವ್ರು ಏನು ಮಾತಾಡಲ್ಲ ಗೈಸ್. Bye guys. ಮನೆಯನ್ನೆಲ್ಲ ಮಾರ್ನಿಂಗೇ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೆ. ಇವಾಗ ಗಿರಿ ಸಂಜೆಲಿ ಪೂಜೆ ಮಾಡ್ಕೊತಾ ಇದ್ದಾರೆ. ಹಾಗೆ ಬಟ್ಟೆಗಳು ಒಂದಿಷ್ಟು ಮಡ್ಚೋದಿತ್ತು, ಹಾಗೇ ಇತ್ತು, ಅದನ್ನು ಮಡ್ಚೇ ಇರಲಿಲ್ಲ. ಹಾಗಾಗಿ ಇವಾಗ ಅದನ್ನು ಮಡ್ಚ್ಕೊಳ್ಳೋಣ ಅಂತ ಮಡ್ಚ್ಕೊತಾ ಇದ್ದೀನಿ. ಯಾಕಂದರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ, ಇನ್ನೂ ವಾಶ್ ಮಾಡೋವು ತುಂಬ ಇದ್ದಾವೆ. ಡೈಲಿ ಬಟ್ಟೆಗಳು ಇದ್ದೇ ಇರ್ತವೆ, ತೊಳೆಯೋದು ತೊಳೆಯೋದು ಮತ್ತು ಈ ಥರ ಮಡ್ಚಿಡೋದು ಇದೇ ಆಗುತ್ತೆ. ಯಾಕಂದರೆ ಆ ಬಟ್ಟೆಗಳು ಅದು ಎಷ್ಟು ಎಲ್ಲಿಂದ ಬರ್ತವೆ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಇರೋ ಬಟ್ಟೆಗಳನ್ನೆಲ್ಲ ಮಡ್ಚ್ಕೊತಾ ಇದ್ದೀನಿ. ಆಲ್ರೆಡಿ ಟೈಮ್ ಒಂದು 7 o'clock ಆಗಿತ್ತು. ಹಾಗೆ ಫಸ್ಟೆಲ್ಲ ಬಟ್ಟೆಗಳು ಮಡ್ಚ್ಕೊಬಿಡೋಣ, ಆಮೇಲೆ ಇನ್ನೂ ಒಂದಿಷ್ಟು ಬಟ್ಟೆಗಳನ್ನ ವಾಶಿಗೆ ಹಾಕಿದ್ದೆ. ಮಧ್ಯಾಹ್ನ ಎಲ್ಲ ಏನೂ ಹಾಕಿರಲಿಲ್ಲ ವಾಶ್ಗೆ, ಮತ್ತು ಸಂಜೆಲಿ ವಾಶ್ಗೆ ಹಾಕಿದ್ದೆ. ಮತ್ತು ಅದನ್ನೆಲ್ಲ ಒಣಗಿಸ್ಬೇಕಲ್ವ ಅಂದ್ಬಿಟ್ಟು ಮತ್ತೆ ಮಡ್ಚೋ ತುಂಬ ಆಗ್ತವೆ ಅಂತ ಇರೋ ಬಟ್ಟೆಗಳನ್ನ ಫಸ್ಟ್ ಮಡ್ಚ್ಕೊಬಿಡೋಣ ಅಂತ ಮಡ್ಚ್ಕೊತಾ ಇದ್ದೀನಿ. ಆಚೆ TV ನೋಡ್ತಾ ಇದ್ದಾರೆ. ಹಾಗೆ ನಾನು ಆಚೆ ಮಡ್ಚ್ಕೊಂಡ್ರೆ ಮತ್ತೆ TV ಸೌಂಡೆಲ್ಲ ಬರುತ್ತೆ ಅಂದ್ಬಿಟ್ಟು ರೂಮ್ ಒಳಗಡೆನೆ ಬಂದುಬಿಟ್ಟು ಎಲ್ಲ ಬಟ್ಟೆಗಳನ್ನೆಲ್ಲ ಮಡ್ಚ್ಕೊತಾ ಇದ್ದೀನಿ. ಇವತ್ತು ಅಷ್ಟೇ ಫುಲ್ಲು ರೆಸ್ಟ್ ಮಾಡಿದ್ದೀನಿ, ತುಂಬ ಮಲ್ಕೊಂಡಿದ್ದೆ ಇವತ್ತು. ಹಾಗಾಗಿ ಜಾಸ್ತಿ ಇವತ್ತು ವೀಡಿಯೋ ಕ್ಲಿಪ್ಪಿಂಗ್ ಏನೂ ಸಿಕ್ಕಿಲ್ಲ. ಇಲ್ಲಿ ನಾನು ಮಾತಾಡಿರೋದಿತ್ತು, ಆದರೆ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ TVದು ಮ್ಯೂಸಿಕ್ ಎಲ್ಲ ಬರ್ತಾಯಿತ್ತು, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಹಲೋ ಗೈಸ್, ಇವಾಗ 11 ಗಂಟೆ ಆಗಿದೆ. TV ನೋಡ್ತಾ ಕೂತಿದ್ವಿ. ಹಾಗೆ ಎಷ್ಟೊತ್ತಂತ ನೋಡಿದೆ, ಯಾಕಂದರೆ ಮಧ್ಯಾಹ್ನ ಎಲ್ಲ ಫುಲ್ಲು ಮಲಗಿದ್ದೆ ನಾನು ಇವತ್ತು. ಹಾಗಾಗಿ ಇವತ್ತು ಬೇಗ ನಿದ್ದೆ ಬರಲ್ಲ. ಇವತ್ತಂತೂ ಮನೇಲಿ ಹೇಗೆ ಮಲಗಿ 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 ಸಾಕಾಗ್ಬಿಟ್ಟಿದೆ, ಆ ಥರ ಇವತ್ತು ಫುಲ್ ರೆಸ್ಟ್ ಇವತ್ತು. ಓಕೆ ಗೈಸ್, ಇವತ್ತು ಜಾಸ್ತಿ ವ್ಲಾಗ್ ಮಾಡಿಲ್ಲ, ಸ್ವಲ್ಪ ಚಿಕ್ಕ ವ್ಲಾಗ್ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.